ಮಕ್ಕಳ, ನಾನಿವಾಗ ಒಂದು ಪದ್ಯನ ಹೇಳ್ತೀನಿ. ಒಂದು ಪದ್ಯ, ಒಂದು ಮೂರು ಸಾಲು ಇರ್ತಕ್ಕಂಥ ಪದ್ಯ. ಅದನ್ನು ಯಾವ ಪದ್ಯ ಅಂತ ನೀವೆಲ್ಲರೂ ಕಂಡುಹಿಡಿತಾ ಹೋಗ್ಬೇಕು. ಅರ್ಥ ಆಯ್ತಾ? ನಾನು ಕೇಳಿದವರು ಉತ್ತರ ಹೇಳ್ಬೇಕು. ಸಿದ್ಧ? ಕೂಸು ಇದ್ದ ಮನೆಗ ಬೀಸಣಿಗೆ ಯಾತಕ, ಕೂಸು ಕಂದಯ್ಯ ಒಳವರಾಗ, ಕೂಸು ಕಂದಯ್ಯ ಒಳವರಗ ಹಾಡಿದರ ಬೀಸಣಿಗೆ ಗಾಳಿ ಸುಳಿದಾವ, ಬೀಸಣಿಗೆ ಗಾಳಿ ಸುಳಿದಾವ. ಯಾವ ಪದ್ಯ ಅಂತ ಎಲ್ರಿಗೂ ಗೊತ್ತಿದೆ ಅಲ್ವಾ? ಎಲ್ರಿಗೂ ಗೊತ್ತಾ? ಕೈ ಎತ್ತಿ ನೋಡೋಣ ಹಾಗಾದ್ರೆ. ವಾವ್. ಹೇಳಮ್ಮ, ಯಾವ ಪದ್ಯನ? Very good. ಎಂತಹ ಗೀತೆ ಇದು? ಜನಪದ ಅಂದ್ರೆ ನಿಮ್ಗೆ ಗೊತ್ತಿದೆ. ಜನಪದ ಅಂದ್ರೆ ಗೊತ್ತಿದೆ ಅಲ್ವಾ? ಹೇಳ್ತೀರಲ್ವಾ? ಹೇಳಮ್ಮ.
ಜನರ ಬಾಯಿಂದ ಬಾಯಿಗೆ ರಚನೆಯಾಗಿರುವಂತಹ ಪದಗಳೇ ಜಾನಪದ.
ಕ್ಲಾಪ್ಸ್ ಮಾಡಿ. ಜನರ ಬಾಯಿಂದ ಬಾಯಿಗೆ ಹರಡಿ ಬಂದಿರತಕ್ಕಂತಹ ಪದಗಳ ರಚನೆ. ಹಿಂದಿನ ಕಾಲದಲ್ಲಿ ಅದನ್ನೇನು ಬರೆದಿಡ್ತಾ ಇರಲಿಲ್ಲ. ಅರ್ಥ ಆಯ್ತಾ? ಜನರ ಬಾಯಿಂದ ಅಂದ್ರೆ ಇವರೊಂದು ಪದ ಹೇಳಿದ್ರೆ ಅವರೊಂದು ಪದ, ಇವರೊಂದು ಪದ ಹೇಳಿ ಈ ಹಳ್ಳಿಗಳಲ್ಲಿ ರಾಗಿಯನ್ನ ಬೀಸ್ತಕ್ಕಂತಹ ಸನ್ನಿವೇಶದಲ್ಲಿ ಆಯಾಸ ಆಗದೆ ಇರಲಿ ಅಂತೇಳಿ, ಅರ್ಥ ಆಯ್ತಾ? ಅದಕ್ಕೂ ಹೇಳಿದ್ದಾರೆ. ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೆ ಉದುರಮ್ಮ, ಜಲ್ಲ ಜಲ್ಲಾನೆ ಉದುರಮ್ಮ, ನಿನಗೆ ಬೆಲ್ಲದ ರೊಟ್ಟಿಯ ಬೆಳಗೇನ. ಅಂದ್ರೆ ಅವ್ರಿಗೆ ಆಯಾಸ ಆಗದೆ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ರಾಗಿಯನ್ನ ಬೀಸುವಾಗ, ಜೊತೆಗೆ ರಾಗಿಯನ್ನ ತೂರ್ತಕ್ಕಂಥ ಸನ್ನಿವೇಶದಲ್ಲಿ ಅಥವಾ ಭತ್ತವನ್ನ ನಾಟಿ ಮಾಡ್ತಕ್ಕಂಥ ಸನ್ನಿವೇಶದಲ್ಲಿ ಒಟ್ಟಾರೆ ಆಯಾಸ ಆಗದೆ ಇರಲಿ ಅಂತೇಳಿ ಅವರೇ ಕೆಲವೊಂದು ಪದಗಳ ರಚನೆಯನ್ನ ಮಾಡಿದ್ರು. ಪದಗಳೇನಾದವು? ವಾಕ್ಯಗಳಾದವು. ವಾಕ್ಯಗಳ ರಚನೆಯ ಮುಖಾಂತರ ಜನರ ಬಾಯಿಂದ ಬಾಯಿಗೆ ಹರಡಿ ಬಂದಿರತಕ್ಕಂತಹ ಕೆಲವೊಂದು ಪದಗಳ ರಚನೆ ಏನಾಯ್ತು? ಜಾನಪದ. ಹಾಗಾದ್ರೆ ಇವತ್ತಿನ ಪದ್ಯ ಭಾಗ ಯಾವುದು? ಹೋಗೋಣ ಇವಾಗ ಜಾನಪದ ಗೀತೆ ಹಾಡೋಣ. ಎಲ್ಲರೂ ಸಿದ್ಧರಿದ್ದೀರಲ್ವಾ? ಮೊದಲಿಗೆ ಈ ಕಡೆ ಗಮನಿಸಿ ಎಲ್ಲರೂ ಮಕ್ಕಳ, ಹೇಳ್ತಾ ಹೋಗ್ತೀನಿ ನೋಡಿ. ಹಾಲ್ಬೇಡಿ ಹತ್ತಾನ, ಕೋಲ್ಬೇಡಿ ಕುಣಿದಾನ, ಮೊಸರು ಬ್ಯಾಡಿ ಕೆಸರ ತುಳಿದಾನ, ಮೊಸರು ಬ್ಯಾಡಿ ಕೆಸರ ತುಳಿದಾನ ಕಂದೈನ, ಕುಸುಲಾದ ಗೆಜ್ಜೆ ಕೆಸರಾಯ್ತು, ಕುಸುಲಾದ ಗೆಜ್ಜೆ ಕೆಸರಾಯ್ತು. ಹಾವಿನ ಎಡೆ ಚಂದ, ಮಾವಿನ ಮಿಡಿ ಚಂದ, ಹಾರಾಡಿ ಬರುವ ಗಿಳಿ ಚಂದ, ಹಾರಾಡಿ ಬರುವ ಗಿಳಿ ಚಂದ, ಕಂದಯ್ಯ ನೀ ಚಂದ ನಮ್ಮ ಮನೆಗೆಲ್ಲ, ನೀ ಚಂದ ನಮ್ಮ ಮನೆಗೆಲ್ಲ. ಹರಕೆ. ಎಲ್ಲಾದರೂ ಇರಲವ್ವ ಉನ್ನಾಗಿ ಬೆಳೆಯಲಿ, ನೆಲ್ಲಿ ಬಡ್ಯಾಗೆ ಚಿಗಿಯಾಲಿ, ನೆಲ್ಲಿ ಬಡ್ಯಾಗೆ ಚಿಗಿಯಾಲಿ, ನನ್ನ ಕಂದ ಜಯವಂತನಾಗಿ ಬೆಳೆಯಾಲಿ, ಜಯವಂತನಾಗಿ
ಬೆಳೆಯಾಲಿ.
ಇವಾಗ ಎಲ್ಲರೂ ಜೋಶಿಂದ ಹೇಳೋಣ, ಹಾಗಂತ ಕಿರ್ಚಾಡೋದು ಬೇಡ, ಅರ್ಥ ಆಯ್ತಾ? ಎಲ್ಲರೂ ನಿಂತ್ಕೊಳ್ಳಿ ಮಕ್ಕಳ, ಎಲ್ಲರೂ ನಿಂತ್ಕೊಳ್ಳಿ. ನಿಂತ್ಕೊಂಡ್ರ? ಇವಾಗ ಎಲ್ಲರೂ ಆ್ಯಕ್ಷನಲ್ಲಿ ಒಂದು ಪದ್ಯ ಭಾಗವನ್ನು ಆಡೋಣ, ಕಿರ್ಚಾಡಬಾರ್ದು, ಆಯ್ತಾ? ನಾನು ಹೇಳ್ತಾ ಹೋಗ್ತೀನಿ, ನೀವು ಆ್ಯಕ್ಷನ್ ಮಾಡ್ತೀರಾ ಅಥವಾ ಪದ್ಯ ನೀವು ಹಾಡ್ತೀರಾ? ನಿಶಬ್ದವಾಗಿ, ಸರಿನಾ? ಮಗು ಜಾನಪದ ಮೊದಲನೇದು ಮಗು ತಗೊಳ್ಳೋಣ. ಶುರು ಮಾಡೋಣ ಇವಾಗ.
ಕೋಬೇಡಿ ಕುಣಿದಾನ, ಮೋಸಬೇಡಿ ಕೆಸರ ತುಳಿದಾನ, ಮೋಸಬೇಡಿ ಕೆಸರ ತುಳಿದ ಕಂದಯ್ಯ, ಸುಲಾದ ಗೆಜ್ಜೆ ಕೆಸರಾಯ್ತು, ಸುಲಾದ ಗೆಜ್ಜೆ ಕೆಸರಾಯ್ತು.
ಚಂದ.
ಮಾವಿನ ಎಡೆ ಚಂದ, ಮಾವಿನ ಮಿಡಿ ಚಂದ, ಹಾರಾಡಿ ಬರುವ ಗಿಳಿ ಚಂದ, ಹಾರಾಡಿ ಬರುವ ಗಿಳಿ ಚಂದ, ಕಂದಯ್ಯ ನೀ ಚಂದ ನಮ್ಮ ಮನೆಗೆಲ್ಲ, ನೀ ಚಂದ ನಮ್ಮ ಮನೆಗೆಲ್ಲ. ಆದರೂ ಲವ್ವ ನಲ್ಲಾಗಿ ಬೆಳೆಯಾಲಿ, ನೆಲ್ಲಿ ಬಡ್ಯಾಗಿ ಚಿಗಿಯಾಲಿ, ನೆಲ್ಲಿ ಬಡ್ಯಾಗಿ ಚಿಗಿಯಾಲಿ, ನನ್ನ ಕಂದ ಜಯವಂತನಾಗಿ ಬೆಳೆಯಾಲಿ, ಜಯವಂತನಾಗಿ ಬೆಳೆಯಾಲಿ, ಜಯವಂತನಾಗಿ ಬೆಳೆಯಾಲಿ.
ಹೇಗಿತ್ತು ಪದ್ಯ?
ಚೆನ್ನಾಗಿತ್ತು.
ಎಲ್ಲರೂ.